ಚಿಕನ್ ಸಾಂಬಾರ್ ಮಾಡಲು ಬೇಕಾಗಿರುವ ಪದಾರ್ಥಗಳು: ಬೆಳ್ಳುಳ್ಳಿ ಒಂದು ಇಡೀ, ಮೆಂತ್ಯ ಕಾಲು ಸ್ಪೂನ್, ಮೆಣಸಿನ್ಕಾಯಿ ಐದರಿಂದ ಆರು, ಲವಂಗ ಒಂದು ಆರು ಪೀಸು, ಚಕ್ಕೆ ಒಂದು ಸ್ವಲ್ಪ, ಮೆಣಸು ಕಾಲು ಸ್ಪೂನು, ಶುಂಠಿ ಒಂದು ಸ್ವಲ್ಪ, ಎರಡು ಟೊಮೆಟೊ, ಕೊತ್ತಂಬರಿ, ಎರಡು ಈರುಳ್ಳಿ, ಸ್ವಲ್ಪ ಪುದೀನ, ಎರಡರಿಂದ ಮೂರು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಅರ್ಧ ಬಟ್ಟಲು ತೆಂಗಿನಕಾಯಿ. ಎಲ್ಲ ಪದ ಪದಾರ್ಥಗಳನ್ನು ರೆಡಿ ಮಾಡ್ಕೊಂಡ್ಮೇಲೆ ಒಂದು ಒಲೆ ಮೇಲೆ ಒಂದು ಬೇಸನ್ ಇಟ್ಟು ಅದು ಕಾಯೋವರೆಗೂ ಇದ್ದು ಈ ಎಲ್ಲ ಸಾಮಗ್ರಿಗಳನ್ನು ಎಣ್ಣೆಯಲ್ಲಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಲು ಒಂದು ಸ್ಪೂನ್ ಎಣ್ಣೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಮಾಡಿದ ಪದಾರ್ಥಗಳನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕಿ ಎಲ್ಲವನ್ನು ರುಬ್ಬಿಟ್ಟುಕೊಳ್ಳಬೇಕು. ಫ್ರೈ ಮಾಡಿದ ಮಿಶ್ರಣದ ಜೊತೆಗೆ ತೆಂಗಿನಕಾಯಿ, ಮಸಾಲ ಪುಡಿ, ದರ ಗರಂ ಮಸಾಲ, ಕಾ ಚಿಲ್ಲಿ ಪೌಡರನ್ನು ಮಿಕ್ಸ್ ಮಾಡಬೇಕು. ಎಲ್ಲವನ್ನು ರೆಡಿ ಮಾಡಿಕೊಂಡ ನಂತರ ಒಂದು ಮುಕ್ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಒಲೆ ಮೇಲೆ ಪಾತ್ರೆಯನ್ನಿಟ್ಟು ಪಾತ್ರೆ ಕಾದ ನಂತರ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಒಗ್ಗರಣೆಗೆ ಒಂದು ಈರುಳ್ಳಿ, ಈರುಳ್ಳಿ ಫ್ರೈ ಆದ ನಂತರ ಒಂದು ಟೊಮೆಟೊ ಕುಯ್ದಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಬೇಕು. ಎಲ್ಲ ಟೊಮೆಟೊ ಮತ್ತು ಈರುಳ್ಳಿಯನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ತೊಳೆದ ಚಿಕನ್ ಅನ್ನು ಇವಾಗ ಪಾತ್ರೆಗೆ ಹಾಕ್ತೀನಿ.
ಒಂದು ಎರಡರಿಂದ ಮೂರು ನಿಮಿಷ ಒಂದು ಸ್ವಲ್ಪ ಫ್ರೈ ಆಗಲಿ. ಚಿಕನ್ ಸ್ವಲ್ಪ ಫ್ರೈ ಆಗಿದೆ. ಉಪ್ಪು ಒಂದು ಅರ್ಧ ಹಿಡಿ ಹಾಕಿದ್ದೀನಿ. ಚಿಕನ್ ಫ್ರೈ ಆವಾಗಲೇ ಉಪ್ಪು ಹಾಕಬೇಕು, ಇಲ್ಲಾಂದ್ರೆ ಚಿಕನ್ಗೆ ಉಪ್ಪು ಹಿಡಿಯಲ್ಲ. ಉಪ್ಪು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸಿ, ಅವಾಗ ಉಪ್ಪು ಎಲ್ಲ ಇದಕ್ಕೂ ಚೆನ್ನಾಗಿ ಹಿಡಿತದೆ. ಆಮೇಲೆ ರುಬ್ಬಿಟ್ಕೊಂಡ ಮಿಶ್ರಣವನ್ನು ಮಿಕ್ಸ್ ಮಾಡ್ತೀನಿ. ಈಗ ಚಿಕನ್ ಚೆನ್ನಾಗಿ ಬೆಂದಿದೆ. ರುಬ್ಬಿಟ್ಟುಕೊಂಡ ಮಿಶ್ರಣವನ್ನು ಹಾಕ್ತೀನಿ. ಮಸಾಲೆ ಹಾಕಿದ್ದೀನಿ. ಮಸಾಲೆಗೆ ನೀರು ಮಿಕ್ಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಮಸಾಲೆ ಎಲ್ಲ ಹಾಕ್ತಿದ್ದೀನಿ, ನೀರು ಹಾಕಿದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಚಿಕನ್ ಸಾಂಬಾರ್ ರೆಡಿಯಾಗಿದೆ, ಸವಿಯಲು ಸಿದ್ಧ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.